ಇನ್ನ ಬೆಳಗಾವಿಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಾಗಿದೆ. ರಾಜಾರೋಷವಾಗಿ ನವಿಲು ಸಾಕುತ್ತಿದ್ರು don't care ಅನ್ನುವಂತಾಗಿದೆ. ಇಂಗಳಿ ಗ್ರಾಮದಲ್ಲಿ ನವಿಲು ಸಾಕುತ್ತಿದ್ರು ಅರಣ್ಯ ಇಲಾಖೆ ಮೌನವಾಗಿ ಕೂತಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿರುವಂತಹ ಗ್ರಾಮ ಮಲಿಕ್ ಸಾಬ್ ಬಾಳಸಾಬ ಮೂಲತಾನೆ ಮನೆಯಲ್ಲಿದೆ ಅಕ್ರಮವಾಗಿ ಸಾಕುತ್ತಿರುವ ನವಿಲು. ಇಷ್ಟಿದ್ರೂ ಕಣ್ಮುಚ್ಚಿ ಕುಳಿತಿದೆ ಹುಕ್ಕೇರಿಯ ಅರಣ್ಯ ಇಲಾಖೆ. ಸಾಮಾಜಿಕ ಜಾಲತಾಣ ನವಿಲು ಸಾಕಿದ ಹೇಳಿ ಕೂಡ ವೈರಲ್ ಆಗಿದೆ. ಆದ್ರೂ ಕುಳಿತಿದೆ ಹುಕ್ಕೇರಿ ಅರಣ್ಯ ಇಲಾಖೆ. ಮಲಿಕ್ ಸಾಬ್ ಎಂಬ ವ್ಯಕ್ತಿ ಮನೆಯಲ್ಲೇ ನವಿಲನ್ನ ಸಾಕಿರುವಂತದ್ದು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಕಳಿ ಗ್ರಾಮದ ಮಲಿಕ್ ಸಾಬ್ ಎಂಬ ಮನೆಯಲ್ಲಿ ಅಕ್ರಮವಾಗಿ ನವಿಲನ್ನ ಸಾಕಿರುವ. ಇಷ್ಟಿದ್ರೂ ಕಣ್ಮುಚ್ಚಿ ಕುಳಿತಿದೆ ಹುಕ್ಕೇರಿ ಅರಣ್ಯ ಇಲಾಖೆ. ರಾಜಾರೋಷವಾಗಿ ನವಿಲನ್ನ ಸಾಕುತ್ತಿದ್ರು don't care ಅನ್ನದೆ ಕಣ್ಮುಚ್ಚಿ ಕುಳಿತಿದೆ ಅರಣ್ಯ ಇಲಾಖೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದ ಮಲಿಕ್ ಸಾಬ್ ಬಾಳಸಾಬ್ ಮನೆಯಲ್ಲಿದ್ದ ನವಿಲು ಇಷ್ಟಿದ್ರೂ ಕಣ್ಮುಚ್ಚಿ ಕುಳಿತಿರುವ ಹುಕ್ಕೇರಿಯ ಅರಣ್ಯ ಇಲಾಖೆ. ಸಾಮಾಜಿಕ ಜಾಲತಾಣಗಳಲ್ಲಿ ನವಿಲು ಸಾಕಿದ್ದ ಹೇಳಿ ಈಗ ವೈರಲ್ ಆಗಿದೆ.
ಎರಡು ಸೆಕೆಂಡ್. ಹ್ಮ್ ಹ್ಮ್.
ಹಾರ್ಟ್ ಆಗುತ್ತೆ.